ರಾಜ್ಯದಲ್ಲಿ ಬಹಳ ಚರ್ಚೆಗೆ ಕಾರಣರಾಗಿರುವಂತಹ ಈ ಜಾತಿ ಗಣತಿ ಸಮೀಕ್ಷೆಯ ಯಾವಾಗ ನಡೆಯಿತು? ಎರಡ್ ಸಾವಿರದ ಹದಿನೈದರಲ್ಲಿ. ಈ ಎರಡು ಸಾವಿರದ ಹದಿನೈದರ ರಾಜ್ಯದ ಅಧಿಕೃತ ಲೆಕ್ಕಾಚಾರ ಒಂದು ಕಡೆಯಾದ್ರೆ, ಎರಡು ಸಾವಿರದ ಹನ್ನೊಂದರಲ್ಲಿ ಇದು ಭಾರತ ಸರ್ಕಾರ ಕೈಗೊಂಡಿರುವಂತಹ ಸೆನ್ಸಸ್ನ ಅಂಕಿಅಂಶಗಳು, ಎರಡೂ ಸರ್ಕಾರದ ಅಧಿಕೃತ ಅಂಕಿಅಂಶಗಳು ಗಮನಿಸ್ತಾ ಹೋಗ್ತಾ ಇದ್ದೀವಿ ನಾವು. ಮುಸ್ಲಿಂ ಸಮುದಾಯದ ಲೆಕ್ಕವನ್ನ ಎರಡು ಸಾವಿರದ ಹನ್ನೊಂದರಲ್ಲಿ ಎಷ್ಟಿತ್ತು? ಆರು ಪಾಯಿಂಟ್ ಒಂದು ಕೋಟಿ ಜನಸಂಖ್ಯೆ ಇತ್ತು. ಎರಡು ಸಾವಿರದ ಹನ್ನೊಂದು ಭಾರತ ಸರ್ಕಾರದ ಅಂಕಿಅಂಶ ಇದು. ಎಪ್ಪತ್ತ ಎಂಟು ಲಕ್ಷದ ತೊಂಬತ್ತು ಮೂರು ಸಾವಿರದ ಅರವತ್ತೈದು. ಆ ಮೂಲಕ ಓವರ್ ಆಲ್ ಹನ್ನೆರಡು ಪರ್ಸೆಂಟ್ ಅಂತ ಇಟ್ಕೊಳ್ಳೋಣ. ಹನ್ನೆರಡು ಪಾಯಿಂಟ್ ಒಂಬತ್ತು ಎರಡು ಪರ್ಸೆಂಟ್ ಇದ್ರೆ, ಎರಡು ಸಾವಿರದ ಹದಿನೈದು ನಮ್ಮ ರಾಜ್ಯದಲ್ಲಾಗಿರುವಂತ ಅಂಕಿಅಂಶಗಳ ಲೆಕ್ಕಾಚಾರ ನೋಡಿದ್ರೆ ಆಗ ಐದು ಪಾಯಿಂಟ್ ಒಂಬತ್ತು ಎಂಟು ಕೋಟಿಯಲ್ಲಿ ಎಪ್ಪತ್ತ ಐದು ಲಕ್ಷದ ಇಪ್ಪತ್ತ ಐದು ಸಾವಿರದ ಎಂಟುನೂರ ಎಂಬತ್ತು, ಅಂದರೆ ಹನ್ನೆರಡು ಪಾಯಿಂಟ್ ಐದು ಎಂಟು. ಡಿಫರೆನ್ಸಸ್ ಈಗಲೇ ನಿಮಗೆ ಗೊತ್ತಾಗ್ತಾ ಇದೆ ಏನು ಬದಲಾವಣೆ ಆಗಿದೆ ಅನ್ನುವಂಥದ್ದು.